ಸ್ನೇಹಿತರೆ ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ ಕಾರಂಜಿ Creators YouTube channel.
ಸ್ನೇಹಿತರೆ, ನಾವೀಗ ಚಿಕ್ಕಬಳ್ಳಾಪುರದಲ್ಲಿದ್ದೇವೆ. ಚಿಕ್ಕಬಳ್ಳಾಪುರದಲ್ಲಿ ಮಾರ್ನಿಂಗ್ ಮಾರ್ನಿಂಗೇ ಕಾಫಿ ಕುಡಿತಾ ಇದ್ದೀವಿ. ನೋಡ್ಬೋದು, ಈ ಒಂದು ವೆದರ್ಗೆ ಕಾಫಿಗೆ ತುಂಬ ಅದ್ಭುತವಾದ ಅನುಭವ. ಇವತ್ತು ನಾವು ಹೊರಟಿದ್ದೇವೆ ಚಿಕ್ಕಬಳ್ಳಾಪುರದಲ್ಲಿರುವಂತಹ Skandagiri ಬೆಟ್ಟಕ್ಕೆ.
Already started trekking Skandagiri. We are in the foothills of Skandagiri. You can see that uh, only five of us is going to Skandagiri. Welcome point. We are going in. ಇಲ್ಲಿ ನೋಡ್ಬೋದು ಫ್ರೆಂಡ್ಸ್ ಯಾವ ಥರ ಇದೆ ಅಂತ ರೋಡು. ಫುಲ್ ಎಲ್ಲ ಮೋಡ ಮೇಲೆ ಅಂತ ನೋಡ್ತಾ ಇದ್ರೆ ದೇವ್ರು ದೇವ್ರು ಕಾಣಿಸ್ತಾನೆ ಗುರು. Yes guys, I am on the top of the Skandagiri. ಹತ್ತು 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 ಸ್ಟಾರ್ಟ್ ಮಾಡಿದ್ದು ಐದು ಗಂಟೆಗೆ ಸ್ಟಾರ್ಟ್ ಮಾಡಿ ಒನ್ ಅವರ್ ಟ್ರಕ್ ಮಾಡಿದ್ವಿ. ಎಲ್ಲ ಕೂತ್ಕೊಂಡಂಗೆ ಮಿನಿಮಮ್ ಫೇಸ್ ನಾವು ಬಂದಿದ್ದು ಸಿಕ್ಸ್ ಓ ಕ್ಲಾಕ್ ಎಲ್ಲ ಬಂದ್ಬಿಟ್ವಿ ಬಿಫೋರ್ ಸನ್ರೈಸು. That is ಅದಿದೆಯಲ್ಲ ಅದೇ ನಂದಿ ಬೆಟ್ಟ. ನಂದಿ ಬೆಟ್ಟದ ಪಕ್ಕದಲ್ಲಿದ್ದೀನಿ. ನಂದಿ ಬೆಟ್ಟಕ್ಕೆ ಚೆನ್ನಾಗಿದೆ. ಬೆಟ್ಟ ಹತ್ತುವ ರೂಢಿ ಇಲ್ಲದಿದ್ದರೆ ಟ್ರೈ ಮಾಡಿ, ರೆಕಮೆಂಡ್ ಟೂ ಹಂಡ್ರೆಡ್ ಪರ್ಸೆಂಟ್. ಹೆಂಗಿದೆ ಅಂತಂದರೆ ಸ್ವರ್ಗದಲ್ಲಿ ಕಾಲಿಟ್ಟ.
ಸ್ನೇಹಿತರೆ, ಈ Skandagiri ಬೆಟ್ಟಕ್ಕೆ ಯಾವಾಗಲೂ ಪ್ರವೇಶ ಇರೋದಿಲ್ಲ. ಶನಿವಾರ ಭಾನುವಾರ ಮಾತ್ರ ಪ್ರವೇಶ ಇರುತ್ತೆ. ಅದು ಆನ್ಲೈನಲ್ಲಿ ರಿಜಿಸ್ಟ್ರೇಷನ್ ಮಾಡಿಕೊಂಡ್ರೆ ಮಾತ್ರ ಪ್ರವೇಶ ಇರುತ್ತೆ. ಆನ್ಲೈನಲ್ಲಿ ರಿಜಿಸ್ಟ್ರೇಷನ್ ಫೀಸ್ ಬಂದು ಒಬ್ಬರಿಗೆ ಮುನ್ನೂರು ರೂಪಾಯಿ ಇರ್ತದೆ. ನಿಮಗೆ ರಿಜಿಸ್ಟ್ರೇಷನ್ ಮಾಡ್ಕೋಬೇಕಂದ್ರೆ ನಮ್ಮ ಡಿಸ್ಕ್ರಿಪ್ಷನಲ್ಲಿ ಲಿಂಕನ್ನು ಹಾಕಿರ್ತೀವಿ.
ನಮ್ಮ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್‌ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಧನ್ಯವಾದಗಳು.